ನಮ್ಮದು ಕುಂಕುಮೂರು ಹತ್ರ ದೇವಗೆರೆ,
ಕುಂಬಳಗೋಡು ಯಾವ ತಾಲೂಕು ಬರುತ್ತೆ?
ಬೆಂಗಳೂರು ಸಬ್ ತಾಲೂಕು.
ಬೆಂಗಳೂರು ಸೌತ್. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಇವು 4 ಲಕ್ಷ.
4 ಲಕ್ಷ.
ಎರಡೆರಡು.
ಹಳ್ಳಿಕಾರಲ್ವಾ?
ಹಾಂ, ಹಳ್ಳಿಕಾರ್ ಪ್ಯೂರ್ ಪಕ್ಕ ಹಳ್ಳಿಕಾರ್.
ಹಳ್ಳಿಕಾರ್ ತಳಿ. ಹ್ಞೂ. ಹಲ್ಲು ಎರಡೆರಡು.
ಎರಡೆರಡಲ್ಲ.
4 ಲಕ್ಷ.
4 ಲಕ್ಷ.
ಹ್ಞೂ. ಚೆನ್ನಾಗಿ ಬೆಳೆಸಿದ್ದೀರಾ ಸರ್?
ಚೆನ್ನಾಗಿ ಬೆಳೆದವೆ ಸರ್.
ಹ್ಞೂ ಹ್ಞೂ ಹ್ಞೂ. ಇನ್ನು ಯಾರು ಬಂದಿಲ್ವಾ?
ಇಲ್ಲ, ಕೇಳ್ತಾರೆ, ಹೋಯ್ತಾರೆ.
ಹೌದಾ? ಯಾವಾಗ ಬಂದ್ರಿ?
ನಿನ್ನೆ
ನಿನ್ನೆ ಬಂದ್ರಿ. ಬರ್ತಾರೆ ಜನ, ಬಂದವ್ರೆ ಈ ಸಲ?
ಬಂದವ್ರೆ, ವ್ಯಾಪಾರನೂ ಆಯ್ತವೆ.
ಹಾಂ, ತುಂಬ ಸುಮಾರು ಜನ ಬಂದವ್ರೆ.
ನಮ್ಮವು ಒಂದು ಎರಡು ಜೊತೆ ಕೊಟ್ಟು
ಹೌದಾ? ಓ, ಪರವಾಗಿಲ್ಲ ಹಂಗಾರೆ.
ಇನ್ನು ಅವೇ ನಮ್ಮವ್ವ. ಇದೊಂದು ಕರ ನಮ್ಮದೇನೆ.
ಹೌದಾ? ಹಾಂ, ಇವೆಷ್ಟು?
ಇದು ಒಂಟಿ 1,40,000.
ಇದಾ 1.40.
ಹೌದು ಕರು ಇನ್ನ ಒಂದು ವರ್ಷನೂ ಆಗಿಲ್ಲ, 9-10 ತಿಂಗಳು.
ಕರುನಾ? ಹ್ಞೂ ಹಾಂ, ಆಗಿಲ್ಲ ಆಗಿಲ್ಲ. ಹಾಂ ಹಾಂ. ಇವೆಷ್ಟು?
ಯಾವುದು?
ಇವು 90,000.
ಅವು 90,000.
ಇವು ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಆಗಿಲ್ಲ ಇನ್ನು ಅವು ಕರಾನೆ. ಅವು 1.20.
1.20. ಎಲ್ಲ ಕರುಗಳೇನಾ?
ಎಲ್ಲ ಅವು ಕಡಸ್ಗಳು.
ಅವು ಕಟ್ಸು ಕಟ್ಸು.
ಹಾಂ, ಇವು ಕಡಸ್ಗಳು.
ಇವು ಕಟ್ಸೇನಾ?
ಹ್ಞೂ,
ಹ್ಞೂ ಹ್ಞೂ. ಇದು ಹೋರಿ.
ಇದು ಹೋರಿ.
ಹ್ಞೂ. ಇದೆಷ್ಟು ರೇಟ್ ಹೇಳಿದ್ದು?
ಇದು 1.40.
1.40. ಮನೆ ಮುಂದೆ ಯಾವತ್ತೂ ಇರ್ತಾವ?
ಎನಿ ಟೈಮ್ ಇರ್ತವೆ.
ಹಾಂ
ಒಂದೇರು ಕೊಟ್ಟ ವರ್ಕರ್ ಸಂತೋಷಕ್ಕೆ.
ಹಾಂ ಹಾಂ ಹಾಂ.
ಇನ್ನು ಅದೊಂದೇ ನಮ್ಮವೇ, ಇದೊಂದು ಒಂಟಿ ನಮ್ಮದು.
ಆಯ್ತು ಆಯ್ತು ಸರ್. ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ ಮನೆ ಮುಂದೆ ಯಾವತ್ತೂ ಒಂದು ಜೊತೆ ಇರಬೇಕು ಅಲ್ವಾ?
ಎರಡು ಜೊತೆ ಮೂರು ಜೊತೆ ಇದ್ದೇ ಇರ್ತವೆ.
ನಿಮ್ಮ ಮನೆ ಮುಂದೆ ಒಂದು ಹೋರಿಗಳಿದ್ರೆ ಜನ ಹುಡ್ಕೊಂಬರ್ತಾರೆ ಅಲ್ವಾ?
ಹೌದು ಹೌದು,
ನೀವೆಷ್ಟೇ ಕಾರುಗಳನ್ನ ಇಟ್ಟರು ಜನ ಬರೋದಿಲ್ಲ.
ಬರಲ್ಲ.
ನೀವು ದನಗಳು ಕಟ್ಟಿ ನೀವು ಜನ ಬರ್ತಾರೆ.
ಹೌದು ಸರ್, ಒಳ್ಳೇದಾಗಿ.
ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗಲಿ
ನೀವು ಯಾವ ಚಾನೆಲ್ ಅವರು ಸರ್?
ಸರ್. ನಮ್ಮದು indian hallikar ಅಂತ. ಗೌಡ್ರ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ? 5.5 ಲಕ್ಷ. ಅಲ್ಲೋ? ಹಾಂ, ಇನ್ನೂ ಹಾಕಿಲ್ವಾ? ಓ ಹೋ ಹೋ. ಏನೋ ಒಂದು 2 ವರ್ಷದ ಒಳಗಡೆ ಅಂತ ಕಾಣುತ್ತಿದ್ದು, ಆಗಿಲ್ಲ ಅಲ್ಲ? ಹ್ಞೂ. ನೋಡ್ರಿ, ಚೆನ್ನಾಗಿ ಬೆಳೆಸಿದ್ದೀರಾ ಸರ್. ಎಷ್ಟು, 5.5 ಲಕ್ಷನಾ? ಹ್ಞೂ, ಚೆನ್ನಾಗಿದೆ ಸರ್. ಇನ್ನು ವ್ಯಾಪಾರ ಆಗಿಲ್ಲ.
ಇಲ್ಲ, ಬಂದಿದ್ರು.
ಬಂದಿದ್ರು. ಹಾಂ, ಸೊ ನಿಮ್ಮ ರೇಟಿಗೆ ಬಂದಿಲ್ಲ ಅವರು. ಹ್ಞೂ.
ಅದು ಯಾರಿಗೆ ಋಣ ಇದೆ ಅವ್ರಿಗೆ ಹೋಗುತ್ತೆ.
ಇಲ್ಲ, ಒಬ್ರು ಬಂದಿದ್ರು ನಮ್ಮನ್ನ ಟಿಫನ್ಗೆ ಹೋಗಿದ್ದಾರೆ.
ಹೌದಾ? ಹಾಂ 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 ಹಾಂ, ಸರಿ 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 ಸರಿ.
ಬರ್ಬೇಕಾಗಲ್ಲ, ಅವರು ಟಿಫನ್ ಮಾಡ್ಕೊಂಡು ಬರ್ತೀವಿ ಅಂತ.
ಆಗಲಿ ಸರ್, ಒಳ್ಳೇದಾಗಲಿ. ಬರೀ ಒಂದೇ ಒಂದೇ ಜೊತೆ ಊರೇ ತಂದಿದ್ದೀರಾ?
ಇಲ್ಲ ಸರ್, ಅಲ್ಲಿ ಇನ್ನೊಂದು ಜೊತೆ ಮಲಗಿದೆ, ಅದೊಂದು ಹೆಣ್ಗರ್ಸಿದೆ, ಇದೊಂದು ಸಿಂಗಲ್ ವರಿ ಇದೆ.
ಹೌದಾ? ಸರಿ ಸರಿ. ಹೌದಾ? ಹಾಂ ಹಾಂ,
ಹಾಂ.
ಚೆನ್ನಾಗಿ ಸಾಕಿದಾರ್ರಿ. ಜನ ಬರ್ತಾರಲ್ವಾ? ಹಾಂ, ಈ ವರ್ಷ ಅಲ್ಲ ಒಳ್ಳೆ ರೈತರು ಜನ ಬರ್ತೀರಲ್ವ?
ಹಾಂ, ಜನ ಬರ್ತಾರೆ.
ಹಾಂ, ಸುಮಾರು ಜನ ರೈತರು ಬಂದಿದ್ದಾರೆ ಈಗ ಅಲ್ವಾ?
ಸುಮಾರು ಜನ ಬಂದಿದೆ ಸರ್ ಇವತ್ತು ನಾಳೆ ತುಂಬ ಜನ.
ಹೋದ ವರ್ಷಕ್ಕಿಂತನೂ ಈ ವರ್ಷ ಜಾಸ್ತಿ ಜನ ರೈತರು ಜಾಸ್ತಿ ಬಂದಿದ್ದಾರೆ ಸರ್. ಆಗಲಿ ಸರ್, ಒಳ್ಳೇದಾಗಲಿ. ಏನು ಗೌಡ್ರು, ಯಾವ ಊರವ್ರದ್ದು? ಗೌಡ್ರೆ ಯಾವೂರು?
ನಾವು ಬಿಡದೆ.
ಬಿಡದಿ, ಬೆಂಗಳೂರು.
ಹಾಂ, ಕೆಂಗೇರಿ ಬಿಡದಿ.
ಹಾಂ ಹಾಂ ಹಾಂ. ಏನು ಜೊತೆ ತೊಗೊಂಬಂದಿದ್ದೀರಾ? ಎಷ್ಟು ಜೊತೆ ತೊಗೊಂಬಂದಿದ್ದೀರಾ?
ಒಂದು 5 ಜೊತೆ ಅವೆ.
5 ಜೊತೆ ಇದಾವ. ರೇಟ್ ಎಲ್ಲಿಂದ ಪ್ರಾರಂಭ ಆಗುತ್ತೆ?
ರೈಟು 1 ಲಕ್ಷದಿಂದನೂ ಅವೆ,
1 ಲಕ್ಷದಿಂದ ಕೊನೆಗೆ
1.80 ಗಂಟೆ ಅವೆ.
1ರಿಂದ 1.80.
ಹಾಂ, ಯಾಕೆ ಬುಲ್ಡೆ ಬಿಡಬೇಕು?
ಹ್ಞೂ, ಇರಲಿ ಇರಲಿ ಇರಲಿ. ಇವತ್ತು ಬಂದ್ರ ನೆನ್ನೆ ಬಂದ್ರಿ?
ನೆನ್ನೆ ಬಂದು
ನೆನ್ನೆ ಬಂದು. ಏನು ಇನ್ನೊಂದು 3-4 ದಿನ ಇರುತ್ತಾ?
ಇರ್ತದೆ ಇರ್ತದೆ ಸರ್.
ಇರುತ್ತಲ್ವಾ? ಯಜಮಾನ್ರೆ ಯಾವ ಊರವರು?
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ. ಏನು ತಗೊಳಕ್ ಬಂದ್ರಿ?
ಕರ ಹೋರಿಗ
ಅವರು ಇನ್ನೂ ಆಗಿಲ್ವ? ಸಿಕ್ಕಿಲ್ವಾ?
ಇನ್ನೂ ಸಿಕ್ಕಿಲ್ಲ.
ಸಿಕ್ಕಿಲ್ವಾ? ಯಾವ ರೇಟಲ್ಲಿ ಸಿಗ್ಬೇಕು ನಿಮಗೆಲ್ಲ?
ನಮಗೆ 1 ಲಕ್ಷ ಒಳಗಡೆ, 1 ಲಕ್ಷ
ಹಾಂ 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 ಹಾಂ, ಸಿಗ್ಬೇಕಾಗಿತ್ತಲ್ಲ, ಆ ರೇಂಜಲ್ಲಿ ಸಿಗ್ಬೇಕಾಗಿತ್ತು.
ಇನ್ನೂ ಆಗಿಲ್ಲ.
ಹಾಂ, ಜಾಸ್ತಿ ಆ ಕಡೆ ಹೋಗಿದ್ರಾ?
ಸಿಕ್ಲಿಲ್ಲ, ಜಾಸ್ತಿ ಹೇಳ್ತಾವ್ರೆ.
ಎಲ್ಲ ಓಡಾಡ್ಕೊಂಬಂದ್ವಿ, ಇನ್ನೂ ಅಡ್ಜಸ್ಟ್ ಆಗಿಲ್ಲ, ಓಡಾಡ್ತಾ ಇದ್ವಿ.
ಹೌದಲ್ಲ, ಅಲ್ವಾ ಅಲ್ವಾ ಹಾಂ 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 ಹಾಂ, ಅಲ್ವಾ? ಶಿಡ್ಲಘಟ್ಟನಾ?
ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲಾ.
ಚಿಕ್ಕಬಳ್ಳಾಪುರ. ಕೆಲವು ಜನ ಶಿಡ್ಲಘಟ್ಟವ್ರು ಬಂದವರು ಸುಮಾರು ಜನ. ಅವರೊಂದು 150 ಜನ ಬಂದವ್ರಂತವ್ರು. ಹ್ಞೂ, ಆಗಲಿ ಸರ್, ಒಳ್ಳೇದಾಗಲಿ, ಸಿಗುತ್ತೆ.
ನಾವು ಜಾಸ್ತಿ.
ಅದು ನಿಮ್ಗೆ ಋಣ ಇರ್ಬೇಕಷ್ಟೇ.
ಹೌದು ಹೌದು
ಆ ಋಣ ಇದ್ರೆ ಅದೆಲ್ಲ ಬಂದು ಸೇರುತ್ತೆ. ಅದು ಋಣ ಇರುವವರೆಗೂ ಸಿಗಲ್ಲ, ಋಣ ಇರುವವರೆಗೂ ಹುಡುಕಾಟ ನಡೀತಿರ್ಬೇಕು ಅಲ್ವಾ?
ಅದು ಹೌದು,
ಈಗ ಒಂದ್ ಮನೆಗೆ ಹೆಣ್ಣು ತರಬೇಕು ಗಂಡು ತರಬೇಕು ಅಂದ್ರೆ ಹುಡುಕಾಟ ಈಗ ಮಾಡೇ ಮಾಡ್ಬೇಕು ಅಲ್ವಾ?
ಮಾಡಲೇಬೇಕು.
ಹಂಗೆ ಈ ದನಗಳು ಕೂಡ ಅಷ್ಟೇ.
ಅಷ್ಟೇ.
ಆಗ್ಲಿ ಯಜಮಾನ್ರೆ, ಒಳ್ಳೇದಾಗ್ಲಿ.
ಆಯ್ತು.
ಹ್ಮ್.
ಆಗೋದು ಬರ, ನಾವು ಆಗೋದು ಬಾ. ಬಿಡ್ದಿ ಬಿಡ್ದಿ.
1 2 3. ಯಜಮಾನ, ನಿಮ್ಮವ ಯಾರೋ ಗೊತ್ತಾಗ್ಲಿಲ್ಲ. ಇದು ಇದು ನಿಮ್ಮವೇನಾ? ಹಾಂ ಹಾಂ ಹಾಂ. ಮತ್ತೆ ರೇಟ್ಗಳು ಗೊತ್ತಾ? Rate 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 rate.
ಇಲ್ಲ, ಈ ಕಡೆ ನೋಡ್ತೈತಿ ಇರೋದು. ಹಾ, ಇವಾಗ ಇಟ್ಕೊ ಇಟ್ಕೊ ಅಂತೀನಿ. ಹಂಗೆ ನಿಂತ್ಕೊಂಬನೆ ನೀನು.
ಯಜಮಾನ್ರೆ, ರೇಟ್ಗಳು ಹೇಳ್ಬಿಡಿ sir. Rate rate
ಅವರು ಯಜಮಾನ್ರಲ್ಲ.
rate rate ಹೇಳಿ ಹೇಳಿ.
ಈ ಕಡೆ ನೋಡಮ್ಮ,
ಗೊತ್ತಿಲ್ವ ರೇಟು?
ಸರ್ ಇವು 12.5 ಸರ್.
ಹಾಂ, ರೇಟ್ ರೇಟ್ ಬೆಲೆ ಬೆಲೆ 12.5 ಲಕ್ಷ.
ಈ ಕಡೆ ನೋಡಮ್ಮ, ಈ ಕಡೆ
ಹಾ, ಅಲ್ಲಾಗಿಲ್ಲ, ಮಿಲ್ಕಿ.
ಹಲ್ಲು ಹಲ್ಲು ಅಲ್ಲಾಗಿಲ್ಲ. ಇವು ಇವು
ಅವು 15 ಲಕ್ಷ.
15 ಲಕ್ಷ. ಅವು ಅವು
ಸ್ವಲ್ಪ ಈ ಕಡೆ.
ಅವು 6.5.
6.5 ಲಕ್ಷ. ಹ್ಞೂ. ಅಲ್ಲಿ ಯಾವುದು ಆಗಿಲ್ವಾ?
ಅದು ಎರಡಲ್ಲು,
ಹಾ, ಸಾಕು ಬಾ ಮನೆ.
ಎರಡಲ್ಲ. ಹಾಂ ಹಾಂ.
ಅದು ಮಿಲ್ಕಿತ್ತು.
ಹೌದಾ? ಹಾಂ ಹಾಂ ಹಾಂ.
ಇದು ಆರಲ್ಲು, ಆರಲ್ಲು.
ಆರಲ್ಲ.
ಇದು ಇನ್ನ ಇಲ್ಲ, ಅಲ್ಲಿಲ್ಲ.
ಹಾಂ ಹ್ಞೂ ಹ್ಞೂ. ಚೆನ್ನಾಗಿ ಚೆನ್ನಾಗಿ ಬೆಳೆಸಿದ್ದೀರ, ಚೆನ್ನಾಗಿ ಸಾಕಿದ್ದೀರಾ. ಹಾಂ. ಯಾವಾಗ ಇವಾಗ ಬಂದ್ರೆ? ಯಾವಾಗ ಬಂದ್ರಿ? ಹಾಂ ಹಾಂ.
ರಾತ್ರಿ ಮೆರವಣಿಗೆ ಸರ್ ನಮ್ದು.
ಹೌದಾ? ಹಾಂ ಹಾಂ ಹಾಂ
ಅಲ್ಲಿ ಇಲ್ಲಿ ಬಿಸಿಲು ಕಾಯ್ಸಕ್ಕೆ ಅಂತ ಕಟ್ಟಿದ್ವಿ.
ಹಾಂ. ಸರಿ ಸರಿ, ಚೆನ್ನಾಗಿದೆ ಬಿಡಿ. ನೋಡೋಕ್ಕೂ ಜನ ಒಳ್ಳೆ ಲುಕ್ ಕಾಣುತ್ತೆ ಇದು. ಹ್ಞೂ.
ಈಗ ಅಲ್ಲಿಗೆ ಶಿಫ್ಟ್ ಮಾಡ್ತೀವಿ.
ಯಾವಾಗ ಅಲ್ಲಿಗೆ?
ಈಗ ಅಲ್ಲಿಗೆ ಮಾಡ್ತೀವಿ ಊರಿಗೆ.
ಹ್ಞೂ, ಮಾಡಿ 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 ಮಾಡಿ. ಕರೆಕ್ಟ್, ಒಳ್ಳೆ ಕೆಲಸ ಮಾಡಿ ಜನ.
9 ಜೊತೆ ಬಂದಿದ್ವು.
ಹೌದಾ? ಜನ ನೋಡೋಕ್ಕೆ. ಹಾಂ.